ಈಗಾಗಲೇ ಕಾನೂನು ಸಚಿವರು HK Patil ಅವರಿದ್ದಾರೆ, ಬನ್ನಿ ನೇರವಾಗಿ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತಿನ ಜಂಟಿ ಅಧಿವೇಶನದಲ್ಲಿ ನಡೆದ ಘಟನೆ ಬಗ್ಗೆ ನೀವು ಯಾವ ರೀತಿ ನೋಡ್ತಾ ಇದ್ದೀರಿ?
ಜಂಟಿ ಅಧಿವೇಶನದಲ್ಲಿ ಮಾನ್ಯ ರಾಜ್ಯಪಾಲರು ಸಂವಿಧಾನದ 176(1) ಅನುಚ್ಛೇದ ಏನಿದೆ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಉಲ್ಲಂಘನೆ ಮಾಡಿ ಸಂವಿಧಾನಕ್ಕೆ ಅಪಚಾರ ಮಾಡಿದ್ದಾರೆ. ಅಡ್ರೆಸ್ ಮಾಡಬೇಕಾದದ್ದು ಅವರ ಕರ್ತವ್ಯ. 176(1) ಏನು ಹೇಳುತ್ತೆ ಅಂದರೆ, he shall address the joint session. It is the session which is convened by him. It is the session which is convened by the governor. And having come, if he says that I said one line, what is this? Is it not flouting of the constitution? Not only that, you just stop there and see how he did. After completion of his speech, he just came down and started moving. See, actually, according to the protocol, what it says, the national anthem will be again sung after the conclusion of the speech. ರಾಜ್ಯಪಾಲರ ಭಾಷಣದ ನಂತರ ಮತ್ತೆ ರಾಷ್ಟ್ರಗೀತೆಯನ್ನು ನುಡಿಸಲಾಗುವುದು. That is the protocol. He should have stayed and paid respect to national anthem, which he did not do.
ಈಗ ರಾಷ್ಟ್ರಗೀತೆ ನಡೆಯುವಾಗಲೇ ಅರ್ಧಕ್ಕೆ ಹೋದಂತ ಒತ್ತಡಕ್ಕೆ ಏನಾದ್ರು ಒಳಗಾಗಿ ಹೋಗಿದ್ರಂತ?
ನಡೆಯುವಾಗ ಅಲ್ಲಿ ಚಾಲನೆ ಮಾಡಕೊಳ್ಳ ಅವ್ರು ಇಳಿದು ಜೈ ಹಿಂದ್ ಅಂದ್ಬಿಟ್ಟು ಹೋಗೇ ಬಿಟ್ರಲ್ಲ. ಹಾಗೆ Governor ಹೋಗೋ ಮುಂದೆ ಬ್ಯಾಂಡ್ನವ್ರು ಬಾರ್ಸಕ್ಕಾಗುತ್ತಾ?
ಅಂದ್ರೆ ಒತ್ತಡಕ್ಕೆ ಏನಾದ್ರು ಒಳಗಾಗಿ ಈ ರೀತಿ ಆಗಿದೆ ಅಂತೀರಾ ಹಾಗಾದ್ರೆ?
ನೋಡು, ಚರ್ಚೆಗೆ ಬರ್ತದಲ್ಲ.
ಸರ್, ಈಗ ಬಿಜೆಪಿ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ ರಾಜ್ಯಪಾಲರನ್ನ ಅಡ್ಡಗಟ್ಟಿ ಒತ್ತಡ ಹೇರಲಾಗಿದೆ, ಅಡ್ಡಗಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಎಲ್ಲಿ ಎಲ್ಲಿ ಒತ್ತಡ ಇದೆ ನೋಡಿ. ರಾಜ್ಯಪಾಲರನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಾನು, ಕೌನ್ಸಿಲ್ನ ಚೇರ್ಮನ್ರು, ಅಸೆಂಬ್ಲಿಯ ಸ್ಪೀಕರು, ನಮ್ಮ ಮುಖ್ಯ ಸಚೇತಕರು, ನಾವೆಲ್ಲ ಕೂಡಿ ಅವ್ರನ್ನ ಬುಕೆ ಕೊಟ್ಟು ಕರ್ಕೊಂಡು ಬಂದ್ವಿ. ಆಮೇಲೆ ಇಷ್ಟೆಲ್ಲ ಸಂವಿಧಾನ ವಿರೋಧ ನೀವು ನಿಮ್ಮ ಕ್ರಮ ಅಂಥೇಳಿ ಮೆಂಬರ್ಸ್ ಹೇಳುವಂಥ ಸಂದರ್ಭದಲ್ಲೂ ಮುಖ್ಯಮಂತ್ರಿಗಳ ಮೊದಲು ಮಾಡ್ಕೊಂಡು ನಾವೆಲ್ಲ ಅವ್ರನ್ನ ಹೋಗಿ ಅಲ್ಲಿ ಅವರಿಗೆ ಕಾರ್ನವ್ರಿಗೆ ಹತ್ತಿಸಿ ಕಳಿಸಿ ಬಂದ್ವಿ, ಇದಕ್ಕೆ ಬೀಳ್ಕೊಟ್ಟು ಬಂದ್ವಿ. ಇದಕ್ಕೆಲ್ಲ ನೀವು ಸಾಕ್ಷಿನೇ, ಇದಕ್ಕೆಲ್ಲ ನೀವು ಸಾಕ್ಷಿ ಅಲ್ವಾ? BJP ಅವರು ಏನು ಹೇಳ್ತಾರೆ? ಈ ಸಾಕ್ಷಿಗಳನ್ನ ಅಳ್ಸಕ್ಕಾಗತ್ತಾ?
ಅಲ್ಲ, ಅವ್ರನ್ನ ಹೋಗ್ಲಿಕ್ಕೂ ಬಿಟ್ಟಿಲ್ಲ, ಅಡ್ಡಗಟ್ಕೊಂಡಿದ್ದಾರೆ.
ಎಲ್ಲಿ ಎಲ್ಲಿ ಯಾರು
BK Hariprasad ಅವ್ರನ್ನ ತಡೆಯುವಂತ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನನಗೆ
ಸರ್, ಈಗ ನಿಮ್ಮ ಮುಂದಿನ ನಡೆ ಸರ್, ಕಾನೂನು ಸಚಿವರಾಗಿ ಮುಂದಿನ ನಡೆ ಸರ್, ಸರ್ಕಾರದ ಭಾಗವಾಗಿ?
ಮುಂದಿನ ನಡೆ ಈ ನಾಳೆ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಇದೆ, ಅದರಲ್ಲಿ ಚರ್ಚೆ ಮಾಡ್ತೀವಿ. ಇವತ್ತು ನಮ್ಮ ಕ್ಯಾಬಿನೆಟ್ ಸಭೆ ಇದೆ 4 ಗಂಟೆಗೆ, ಅದರಲ್ಲಿ ನಾವು ಚರ್ಚೆ ಮಾಡಿ ಮುಂದಿನ ನಿರ್ಣಯಗಳನ್ನು ಕೈಗೊಳ್ತೀವಿ.